ನಮಸ್ಕಾರ. ಇವತ್ತೊಂದು ತುಂಬ ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಮಾತಾಡುವ ಅಂತ ಬಂದಿದ್ದೇನೆ. ವಿಷಯ ಏನಂದರೆ, ಇತ್ತೀಚೆಗೆ ನಾನು ಪುಣ್ಯಕ್ಷೇತ್ರಕ್ಕೆ ಹೋಗಿದ್ದೆ, ಕರ್ನಾಟಕದ ಒಳಗೆ. ಇವಾಗ ಒಂದು ವಸ್ತ್ರ ಸಂಹಿತೆಯನ್ನು ಜಾರಿ ಮಾಡಿದ್ದಾರೆ. ಗಂಡಸರು ಪಂಚೆ ಶಲ್ಯ, ಅದೇ ರೀತಿ ಹೆಂಗಸರು ಮದುವೆ ಆದವರು ಸೀರೆ ಉಟ್ಕೊಂಡು ಬರೋದು ಅಥವಾ ಸಲ್ವಾರ್ ಹಾಕಿದರೆ ಶಾಲ್ ಹಾಕೋದು, ಈ ಥರದ್ದು ಒಂದು ಕ್ರಮವನ್ನು ಜಾರಿ ಮಾಡಿದ್ದಾರೆ. ಮೊದಲಿನ ಕಾಲದಲ್ಲಿ ಮಕ್ಕಳು, ಚಿಕ್ಕ ಮಕ್ಕಳು, ಹೆಣ್ಣು ಮಕ್ಕಳು ಲಂಗ ದಾವಣಿ, ಹಾಫ್ ಸಾರಿ, ಅಂದರೆ ದಾವಣಿ ಇದನ್ನು ಶಾಲನ್ನು ಕವರ್ ಮಾಡ್ಕೊಂಡು ಮುಚ್ಕೊಂಡು ಹೋಗ್ತಿದ್ರು. ಅದೇ ರೀತಿ ಗಂಡಸರು ಪ ಪಂಚೆ ಶಲ್ಯ ಅಥವಾ ಕುರ್ತಾ ಪೈಜಾಮ ಈ ಥರದ್ದನ್ನು ಹಾಕ್ಕೊಂಡು ಹೋಗ್ತಿದ್ರು. ಆದರೆ ಈಗಿನ ಕಾಲದಲ್ಲಿ ನಾನು ಗಮನಿಸಿದ ಪ್ರಕಾರ ಎಲ್ಲರೂ ದೇವಸ್ಥಾನ, ಎಲ್ಲರಂದರೆ ನೂರರಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ಜನ ಅಂತ ಇಟ್ಕೊಳ್ಳಿ, ದೇವಸ್ಥಾನಕ್ಕೆ ಹೋಗುವಾಗ ಪಿಕ್ನಿಕ್ ಹೋದಾಗೆ ಶಾರ್ಟ್ಸ್ ಹಾಕ್ಕೊಂಡು, ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು, ಟೀ ಶರ್ಟ್ ಹಾಕ್ಕೊಂಡು, ಒಂಥರ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ ಅನ್ನೋದನ್ನೇ ಮರೆತು ಪಿಕ್ನಿಕ್ ಹೋದಾಗೆ ಹೋಗ್ತಾ ಇದ್ದೀರಾ. ದಯವಿಟ್ಟು ಅಂಥದನ್ನು ಮಾಡಬೇಡಿ. ದೇವಸ್ಥಾನದಲ್ಲಿ ವಸ್ತ್ರ ಸಂಹಿತೆ ಜಾರಿ ಮಾಡಿದರೆ ಅದನ್ನು ದಯವಿಟ್ಟು ಫಾಲೋ ಮಾಡಿ. ಗಂಡಸರು ಪಂಚೆ ಶಲ್ಯ, ಹೆಂಗಸರು ಸೀರೆ ಸಲ್ವಾರು, ಸಲ್ವಾರ್ ಹಾಕಿದ್ರೆ ಶಾಲ್ ಹಾಕೋದನ್ನು ದಯವಿಟ್ಟು ಮರಿಬೇಡಿ. ಇಷ್ಟ ಇಷ್ಟನ್ನು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನಾನು ನೋಡಿದೆ ಅವತ್ತು ಪಂಚೆ ಶಲ್ಯ ಹಾಕದವರನ್ನು, ಸಲ್ವಾರ್ ಹಾಕಿ ಶಾಲ್ ಹಾಕದವರನ್ನು ದೇವರ ದರ್ಶನ ಮಾಡಲಿಕ್ಕೆ ಬಿಡದೆ ವಾಪಸ್ ಕಳಿಸಿದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಎಷ್ಟೆಷ್ಟೋ ದೂರದಿಂದ ನೀವು ಬಂದಿರ್ತೀರಾ, ನಿಮಗೆ ದೇವರ ದರ್ಶನ ಮಾಡಲಿಕ್ಕೆ ಅವಕಾಶ ಸಿಕ್ಕದಿದ್ರೆ ಬೇಸರ ಆಗ್ತದೆ ಅಂದ್ಕೊಳ್ತೇನೆ. ಹಾಗಿದ್ರಿಂದ ವಸ್ತ್ರ ಸಂಹಿತೆಯನ್ನು ನೀವು ದಯವಿಟ್ಟು ಫಾಲೋ ಮಾಡಿ. ಇದರ ಜೊತೆ ಈ ಥರದೊಂದು ಪರಿಸ್ಥಿತಿಯಿಂದ ನಾವು ಹೇಗೆ ಹೊರಬರ್ಬೋದು ಅಥವಾ ಬೈ ಬೇಸರ ಆಗದಾಗೆ ಏನು ಮಾಡಬೇಕು ಅಂದರೆ, ನಾನು ದೇವಸ್ಥಾನ ಮಂಡಳಿಯವರಲ್ಲಿ, ಆಡಳಿತ ಮಂಡಳಿಯವರಲ್ಲಿ ಈ ಈ ಮೂಲಕ ವಿನಂತಿ ಮಾಡೋದೇನೆಂದರೆ, ಈ ಥರ ಒಂದು ಮರೆತು ಅಥವಾ ಅಜ್ಞಾನದಿಂದ ಬಂದವರಿಗೆ ಅಲ್ಲಿ ನೀವು ಒಂದು ಸಣ್ಣ ಮಟ್ಟದ ವ್ಯವಸ್ಥೆ ಮಾಡ್ಬೋದು. ಅಲ್ಲೇ ಹೊರಗೆ ದೇವಸ್ಥಾನದ ಪ್ರಾಂಗಣದಲ್ಲಿ ಅಥವಾ ಗೇಟಿನ ಹೊರಗಡೆ ಕೈಗೆಟುಕುವ ದರದಲ್ಲಿ ಪಂಚೆ ಶಲ್ಯ ಮಾರಾಟ ಅಥವಾ ಬಾಡಿಗೆ ಕೊಡುವ ವ್ಯವಸ್ಥೆಯನ್ನು, ಅದೇ ರೀತಿ ಹೆಂಗಸರಿಗೆ ಶಾಲ್ ವ್ಯವಸ್ಥೆ, ಶಾಲ್ ಕೊಡುವ ವ್ಯವಸ್ಥೆಯನ್ನು ಮಾಡಿದರೆ ತುಂಬ ಒಳ್ಳೆಯದು. ದೇವರ ದರ್ಶನಕ್ಕೆ ಬಂದವರು ದೇವರ ದರ್ಶನ ಮಾಡದೆ ವಾಪಸ್ ಹೋಗುವಂಥ ಒಂದು ಅನಿವಾರ್ಯ ಪರಿಸ್ಥಿತಿ, ಅವರು ಬೇಸರ ಪಟ್ಕೊಳ್ಳುವ ಪರಿಸ್ಥಿತಿ ಸೃಷ್ಟಿಯಾಗೋದಿಲ್ಲ. ಸೊ ಮೊದಲನೇ ಆದ್ಯತೆ ನಾವೇ ನಮ್ಮಷ್ಟಕ್ಕೆ ಒಂದು ಇನಿಷಿಯೇಟಿವ್ ತಗೊಂಡು ದೇವಸ್ಥಾನಗಳಿಗೆ, ಪುಣ್ಯಕ್ಷೇತ್ರಗಳಿಗೆ ಹೋಗುವಾಗ ವಸ್ತ್ರ ಸಂಹಿತೆಯನ್ನು ಅನುಸರಿಸಿ ಗಂಡಸರು ಏನು ಹಾಕಬೇಕು, ಹೆಂಗಸರು ಏನು ಹಾಕಬೇಕು ಅಂತ ನೋಡಿಕೊಂಡು ಹೋಗಿ. ಒಂದು ಗಮನದಲ್ಲಿಟ್ಕೊಳ್ಳಿ, ನೀವು ಹೋಗ್ತಾ ಇರೋದು ಪಿಕ್ನಿಕ್ಗೆ ಅಲ್ಲ, ದೇವಸ್ಥಾನಕ್ಕೆ, ದೇವರ ದರ್ಶನಕ್ಕೆ. ಸೊ ಭಕ್ತಿ, ಶ್ರದ್ಧೆ, ದೇವರ ಮೇಲೆ ಪ್ರೀತಿ ಇಷ್ಟಿರಲಿ. ಧನ್ಯವಾದ.